ಗೈಸ್, ಫೈನಲಿ ಚೆಕ್ಔಟ್ ಮಾಡ್ತಾಯಿದ್ದೀವಿ ರೂಮ್ನ ಇವತ್ತು. ನೋಡಿ, ಬ್ಯಾಗೆಲ್ಲ ರೆಡಿಯಾಗಿದೆ, ಹಿಂದಿನ ಬ್ಯಾಗ್ ಕೂಡ ರೆಡಿಯಾಗಿದೆ ನೋಡಿ. ಫೈನಲಿ ಈಗ ರೆಡಿಯಾಗಿ ಹೊರಟಿದ್ದೀವಿ. ಫುಲ್ ಮಳೆ ಹೋಯ್ತಾ ಇದೆ ನೋಡಿ. ಇಲ್ಲಿ ಬಾಗ್ಲ ನೋಡಿದ್ರೆ ಗೊತ್ತಾಗತ್ತೆ, ತೋರಿಸ್ತೀನಿ ನೋಡಿ. ನೋಡಿ, ಫುಲ್ಲು ಮಳೆ ಹೋಯ್ತಾ ಇದೆ, ಫುಲ್ ವೆದರ್ ಚಿಲ್ಲಾಗಿದೆ ನೋಡಿ. ಫುಲ್ ಮಳೆ ಅಂದರೆ ಮಳೆ. ಈಗ ಲಾಲ್ ಚೌಕ್ಗೆ ಹೋಗ್ಬೇಕಂತ ಇದೆ. ಈಗ ಲಾಲ್ ಚೌಕ್ ಒಂದಲ್ಲಿ ನೋಡಿಕೊಂಡು ಇದಕ್ಕೆ ಹೋಗಬೇಕು, ರೈಲ್ವೆ ಸ್ಟೇಷನ್ಗೆ. ಅಲ್ಲಿಂದ ಅನಂತ್ನಾಗ್ ಹೋಗ್ಬೇಕು. ಮುಂದೆ ತುಂಬ ಪ್ಲ್ಯಾನ್ಸ್ ಇದೆ. ಇಲ್ಲಿ ಒಂದು ಸ್ಯಾಂಡ್ವಿಚ್ ತಿಂದ್ವಿ, ಅಲ್ಲೇ ಇತ್ತು. ಸ್ಯಾಂಡ್ವಿಚ್ ತಿಂದು ಅಲ್ಲೇ ಲಗೇಜ್ ಎಲ್ಲ ರೆಡಿ ಮಾಡ್ಕೊಂಡು ಹೊರಟಿದ್ದೀವಿ. ಶೂ ಒಂದು ಹಾಕ್ಕೊಳ್ಳೋದು ಬಾಕಿ ಇದೆ, ಶೂ ಹಾಕ್ಕೊಂಡು ಹೋಗೋದೆ. ಗೈಸ್, ಫೈನಲಿ ಶ್ರೀನಗರಿಂದ ಅನಂತ್ನಾಗ್ಗೆ ಬಂದಿದ್ದೀವಿ. ನಾಳೆ ಪಹಲ್ಗಾಮ್ ಹೋಗ್ಬೇಕಂತ ಇದೆ, ಅದಕ್ಕೆ ಅನಂತ್ನಾಗ್ ಬಂದು ಸ್ಟೇ ಆದ್ವಿ. 800 ರೂಪಾಯಿಗೆ ರೂಮ್ ಸಿಕ್ತು ನೋಡಿ. ಇಲ್ಲಿ ರಿಸೆಪ್ಷನ್ನು ವ್ಯೂ ಕೂಡ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ಈಗ ಲೇಸು ಎಲ್ಲ ತೊಗೊಂಡು ಬಂದಿದ್ದೀನಿ ತಿನ್ನೋಕ್ಕೆ ಅಂತ. ನಮ್ಮ ಫ್ರೆಂಡು ರೂಮಲ್ಲೇ ಇದ್ದಾರೆ ನೋಡಿ. ಇದು ಬಂದ್ಬಿಟ್ಟು ರೂಮ್ ವ್ಯೂ ನೋಡಿ, ಏನು ಸಕ್ಕತ್ತಾಗಿದೆ ಅಂತ. ಹೀಗೆ ಹೋದರೆ ಪಹಲ್ಗಾಮು, ಈ ಕಡೆಯಿಂದ ಬಂದ್ವಿ ಶ್ರೀನಗರದಿಂದ, ಹಿಂಗೆ ಹೋದರೆ ಪಹಲ್ಗಾಮು. ನಾಳೆ ಬೆಳಿಗ್ಗೆ ಹೋಗ್ಬೇಕಂತ ಇದೆ ಪಹಲ್ಗಾಮ್ಗೆ. ನೋಡಿ, ಸ್ನ್ಯಾಕ್ಸ್ ಇಷ್ಟು ತೊಗೊಂಡು ಬಂದೀನಿ. ಇಲ್ಲಿ ಕಾಣ್ತಿದೆ ನೋಡಿ, ಇದೇ ಬಂದ್ಬಿಟ್ಟು ನಮ್ಮ ರೂಮು ನೋಡಿ. ಇದು ಬಂದ್ಬಿಟ್ಟು ನಮ್ಮ ರೂಮು. ಒಳಗೆ ಹೋಗೋಣ. ಗೈಸ್, ಇದೇ ಬಂದ್ಬಿಟ್ಟು ನೋಡಿ ಡಬಲ್ ಬೆಡ್ರೂಮು, 800 ರುಪೀಸ್ ಕೊಟ್ಟಿದ್ವಿ ನೋಡಿ. ಇಲ್ಲಿ ಫುಲ್ ರೂಮ್ದು ಒಂದು ವ್ಯೂ ಇದೆ, ಫುಲ್ ಸಕ್ಕತ್ತಾಗಿಲ್ವ ವ್ಯೂ ಮಾತ್ರ. ಫುಲ್ ಈ ಕಡೆಯಿಂದ ರೂಮ್ ವ್ಯೂ. ಸೊ ಅವಾಗ ತೋರಿಸ್ನಲ್ಲ, ಆ ಬಾಗ್ಲಲ್ಲಿ ಹಂಗೆ ಬರ್ಬೋದು. ಇದು ರೂಮ್ ಎಂಟ್ರೆನ್ಸು. ಇಲ್ಲಿ TV ಕೂಡ ಕೊಟ್ಟಿದ್ದಾರೆ, ನಮ್ಮ ಫ್ರೆಂಡ್ ಅವರು TV ಹಾಕ್ತಿದ್ದಾರೆ ನೋಡಿ. ಫುಲ್ ಅನಂತ್ನಾಗ್ ಸಿಟಿ ಅಂದರೆ ಪಹಲ್ಗಾಮ್ ಹೈವೇ ಕಾಣಿಸ್ತಾ ಇದೆ ಇಲ್ಲಿಂದ. ಫುಲ್ ಹಾರ್ನ್ ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ. ಫುಲ್ ಅದನ್ನೆಲ್ಲ ತಿಂದ್ಬಿಟ್ವಿ. ನೀರು ಇಲ್ಲಿ ನೀರು ಬಾಟ್ಲು ನಾವು ಒಂದು ಅರ್ಧ ಲೀಟ್ರ್ ತರೋಕ್ಕೆ ಹೋಗಿದ್ದೆ, ಸೊ ಅದು ಸಿಕ್ಕಿಲ್ಲ ನೀರು ಬಾಟ್ಲು. ಅರ್ಧ ಲೀಟ್ರ್ ವಾಟರ್ ಬಾಟ್ಲು. ಬ್ಯಾಗೆಲ್ಲ ಇಲ್ಲೇ ಇಟ್ಟಿದ್ದೀನಿ ನಾನಂತೂ, ಅವರು ಬ್ಯಾಗ್ ಅಲ್ಲಿ ಇಟ್ಟಿದ್ದಾರೆ. ಶೇರಿಂಗಲ್ಲಿ ಸಿಕ್ಕಿದೆ, ಒಳ್ಳೆ ಬೆಚ್ಚಗಿದೆ ತುಂಬ. TV ಹಾಕ್ತಿದ್ದಾರೆ ನೋಡಿ.
ಯಾವುದೋ ಒಂದು ಚಾನಲ್ ಹಾಕ್ತಿದ್ದೀವಿ, ಫ್ರೀ ಇರೋ ಚಾನಲ್ ಹಾಕ್ತಾಯಿದ್ದೀವಿ, ಯಾಕಂದರೆ ಉಳಿದಿದ್ದೆಲ್ಲ ಪೇ ಮಾಡಿ ಅಂತಿದೆ. ನೋಡಿ, full traffic jam Pahalgam road. ಸಂಜೆ ಈಗ ಮಾರ್ಕೆಟ್ ನೋಡ್ಕೊಂಡು ಬರೋಣ ಅಂತ ಇದ್ದೀವಿ. ಸಂಜೆ ಹೋಗಿ ಮಾರ್ಕೆಟ್ ನೋಡ್ಕೊಂಡು ಬರೋಣ. ಮೊಬೈಲ್ ಚಾರ್ಜ್ ಇಲ್ಲ, ಸೊ ಫಸ್ಟ್ ಚಾರ್ಜ್ ಹಾಕ್ತೀನಿ, ಆಮೇಲೆ ಮಾರ್ಕೆಟ್ಗೆ ಹೋಗ್ಬೇಕು. ವೀಡಿಯೋ ಮಾಡೋಕ್ಕೆ ಆಗಲ್ಲ, ಸೊ ಚಾರ್ಜ್ ಇಲ್ಲ ಅಂದರೆ. ನಾಳೆ ಬೆಳಗ್ಗೆ ಬೇಗ ಪಹಲ್ಗಾಮ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಇದೆ. ನೋಡೋಣ ಎಷ್ಟು ಗಂಟೆಗೆ ಎಳ್ಕೊಂಡು ಹೋಗ್ತೀವಿ ಅಂತ. ಈಗ ಫಸ್ಟ್ ಮೊಬೈಲ್ ಚಾರ್ಜ್ ಹಾಕ್ತೀನಿ. ಗೈಸ್ ನೋಡಿ, ಇನ್ನೂ ಟೈಮ್ 6:30 ಕೂಡ ಆಗಿಲ್ಲ, ಇಷ್ಟು ಬೇಗ ಫುಲ್ ಕ್ಲೋಸ್. ಯಾಕಂದರೆ ಅಂದರೆ ಫುಲ್ ಕೋಲ್ಡ್ ಇರುತ್ತಲ್ಲ ಇಲ್ಲಿ ಪ್ಲೇಸು, ಅದಕ್ಕೆ ಫುಲ್ ಎಲ್ಲದು. ಇನ್ನೂ ಏನು 6:30 ಕೂಡ ಆಗಿಲ್ಲ, 6:28 ಆಗಿದೆ. ಸೊ ಅಷ್ಟು ಬೇಗನೆ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅಂಗಡಿ ಒಂದು ಓಪನ್ ಇಲ್ಲ. ಈಗ ನಾವು ರೆಸ್ಟೋರೆಂಟ್ಗೆ ಹೋಗ್ಬೇಕಂತ ಇದೆ. ಸೊ ನೋಡಿ, ಒಂದು ರೆಸ್ಟೋರೆಂಟ್ ಕೂಡ ಓಪನ್ ಇಲ್ಲ, ಏನೇನಂದರೆ ಏನೂ ಓಪನ್ ಇಲ್ಲ. ಸೊ ನಮಗೆ ಊಟ ಮಾಡೋಕ್ಕೆ ಹೋಗ್ಬೇಕು ಡಿನ್ನರ್ಗೆ. ಸೊ ಅದಕ್ಕೆ ಏನೇನಂದರೆ ಏನೂ ಓಪನ್ ಇಲ್ಲ. ನೋಡೋಣ ಎಲ್ಲಿ ಓಪನ್ ಇರುತ್ತೆ ಅಲ್ಲಿ ಹೋಗ್ತೀನಿ ನಾನು. ನೋಡಿ, ಏನೇನೂ ಓಪನ್ ಇಲ್ಲ, ಫುಲ್ ಎಲ್ಲ ಕ್ಲೋಸ್ ಆಗಿಬಿಡ್ತು. ಗೈಸ್, ಇದು ಬಂದ್ಬಿಟ್ಟು ಕಾಶ್ಮೀರಲ್ಲಿ ಯೂಸ್ ಮಾಡ್ತಾರಲ್ಲ ಕಾಂಗಡ ಅಂತ. ಸೊ ಇದನ್ನ ಇದ್ರೊಳಗೆ ಬೆಂಕಿ ಕೆಂಡ ಹಾಕ್ಕೊಂಡು ಇದನ್ನ ಇಲ್ಲಿ ಒಳಗಡೆ ಇಟ್ಕೊತಾರೆ. ಒಳಗಡೆ ಅಂದರೆ ಸ್ವೆಟ್ರ್ ಒಳಗಡೆ ಇಟ್ಕೊತಾರೆ. ಸೊ ಈ ಡ್ರೆಸ್ಸಲ್ಲಿ ಇಟ್ಕೊಳಕ್ಕಾಗಲ್ಲ, ಕಾಶ್ಮೀರದೊಂದು ಸ್ಪೆಷಲ್ ಡ್ರೆಸ್ ಬರುತ್ತೆ. ಸೊ ಆ ಡ್ರೆಸ್ನೊಳಗೆ ಇಟ್ಕೊಳ್ಬೋದು. ಇದು ದೊಡ್ಡ ಆಗ್ಬಿಡುತ್ತೆ, ಆ ಡ್ರೆಸ್ಗೆ ಸರಿ ಆಗುತ್ತೆ, ನಾವೆಲ್ಲ ಇಟ್ಕೊಳಕ್ಕೆ ಸರಿ ಆಗಲ್ಲ. ಇವರು ವಿಂಟರ್ ಟೈಮಲ್ಲಿ ಇದನ್ನ ಯೂಸ್ ಮಾಡ್ತಾರೆ, ಕಾಂಗಡ ಕಾಂಗಡ ಅಂತಾರೆ. ಒಳಗಡೆ ರೋಟಿ ಇದೆ ನೋಡಿ. ಸೊ ಅದನ್ನ ಇದ್ರ ಮೇಲೆ ಹಾಕ್ಕೊಂತಾರೆ, ಹಂಗೆ ಅಂಟಿಸ್ಬಿಡ್ತಾರೆ ರೋಟಿನ. ನೋಡಿ, ರೋಟಿ ರೆಡಿ ಆಗುತ್ತೆ. ಗೈಸ್, ಫೈನಲಿ ಫುಡ್ ಎಲ್ಲ ಕಟ್ಸ್ಕೊಂಡು ಬಂದ್ವಿ. ನೋಡಿ, ಇದೇ ಬಂದು ಫುಡ್ಡು, ರೋಟಿ ಕಟ್ಸ್ಕೊಂಡು ಬಂದಿದ್ವಿ. ನಮ್ಮ ಫ್ರೆಂಡು ATM ಅಲ್ಲಿ ಅಮೌಂಟ್ ಡ್ರಾ ಮಾಡ್ಕೊಬರ್ಲಿಕ್ಕೆ ಹೋಗಿದ್ದಾರೆ. ಸೊ ಹಿಂಗೆ ಹಿಡ್ಕೊಂಡಿರ್ತೀನಿ. ಗೈಸ್, ಫೈನಲಿ ರೂಮಿಗೆ ಬಂದಿದ್ದೀವಿ. ನೋಡಿ, ತಿಂಡಿ ಎಲ್ಲ ಕಟ್ಸ್ಕೊಂಡು ಬಂದಿದ್ದೀವಿ, ಫುಲ್ಲು ರೋಟಿ ಎಲ್ಲ ಕಟ್ಸ್ಕೊಂಡು ಬಂದಿದ್ದೀವಿ. ಫುಲ್ ತಿನ್ನೋದೇ ಈಗ ಕುತ್ಕೊಂಡು. ಸೊ ನಾಳೆ ಬೆಳಿಗ್ಗೆ ಬೇಗ ಏಳಬೇಕು. ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗಿದೆ. ಸೊ ಊಟ ಮಾಡಿ ಸಿಗ್ತೀನಿ.
The next morning.
So ನಿನ್ನೆ ನೋಡಿದ್ರಲ್ಲ, ನಿನ್ನೆ ಅನಂತ್ನಾಗ್ ಬಂದು ಸ್ಟೇ ಆಗಿದ್ವಿ. ಅಲ್ಲಿಂದ ಈಗ ಮಾರ್ನಿಂಗು ಗಾಡಿ ಮಾಡಿಕೊಂಡು, ಗಾಡಿ ಅಂದರೆ ಶೇರಿಂಗ್ ತವೇರ ಸಿಗತ್ತೆ, ಅದ್ರ ಮೇಲೆ ಬಂದ್ವಿ. 100 ರೂಪಾಯಿ ತೊಗೊತಾರೆ ಒಬ್ಬರಿಗೆ. ಇಲ್ಲಿ ಪಹಲ್ಗಾಮ್ ಬಂದು ರೀಚ್ ಆಗಿದ್ದೀವಿ.
ಹಿಂದೆ ನೋಡ್ತಿರ್ಬೋದು ಫುಲ್ ಫಾಗು ನೋಡಿ, ಫುಲ್ ಫಾಗ್. ಎಷ್ಟು ಜಾಸ್ತಿ ಮೇಲಿಲ್ಲ, ತುಂಬ ಕೆಳಗಡೆನೇ ಇದೆ ನೋಡಿ ಫಾಗ್ಸ್. ಅಲ್ಲಿ ನೋಡಿ ಸ್ನೋ ಎಲ್ಲ ಕಾಣಿಸ್ತಾ ಇದೆ. ಸೊ ಇಲ್ಲಿ ಈಗ ಇಲ್ಲಿಂದ ಆರು ವ್ಯಾಲಿಗೆ ಹೋಗ್ಬೇಕು. ಆರು ವ್ಯಾಲಿ ಮತ್ತು ಬೇತಾಬ್ ವ್ಯಾಲಿಗೆ ಹೋಗ್ಬೇಕು. ಅದು ಕೂಡ ತವೇರ ಮಾಡಿಸ್ಕೊಂಡೇ ಹೋಗ್ಬೇಕು. ಗೊತ್ತಿಲ್ಲ ಎಷ್ಟಾಗತ್ತೆ ಅಂತ. ಸೊ ಚೀಪಲ್ಲಿ ಹೋಗ್ಬೋದೇನೋ ಗೊತ್ತಿಲ್ಲ, ಹೋಗಿ ಕೇಳೋಣ. ಇಲ್ಲಿ ಈಗ ಚಾಯ್ ಕುಡಿಲಿಕ್ಕೆ ಇದೆ, ಅಲ್ಲಿ ನಮ್ಮ ಫ್ರೆಂಡ್ ಅವರು ಅಲ್ಲೇ ಇದ್ದಾರೆ ಚಾಯ್ ಕುಡಿಲಿಕ್ಕೆ. ನಾನಂತೂ ಒಂದು ಬ್ರೆಡ್ ಜಾಮ್ ಆರ್ಡರ್ ಮಾಡಿದ್ದೀನಿ, ಮತ್ತು ಒಂದು ಟೀ ಆರ್ಡರ್ ಮಾಡಿದ್ದೀನಿ. ನೋಡಿ ಇಲ್ಲಿ ವ್ಯೂ ನೋಡಿ ಗಾಯ್ಸ್, ಏನು ಸಕ್ಕತ್ತಾಗಿದೆ. ವಾವ್. ನಾವು ಪಹಲ್ಗಾಮು ಮಿಸ್ ಮಾಡಿದರೆ ಎಲ್ಲದೂ ಮಿಸ್ ಮಾಡ್ದಂಗೆ ಆಗ್ತಿತ್ತು. ಸೊ ನಿನ್ನೆ ತುಂಬ ಮಳೆ ಇರೋದ್ರಿಂದ ನಮ್ಮ ಫ್ರೆಂಡಿಗವರು ಪಹಲ್ಗಾಮ್ ಹೋಗೋಕ್ಕಾಗಲ್ಲ ಅಂತ ಹೇಳ್ತಿದ್ರು. ನೋಡೋಣ, ಈಗ ಅಂತೂ ಮಳೆ ಎಲ್ಲ ಏನಿಲ್ಲ. ನಿನ್ನೆ ಫುಲ್ ಮಳೆ ಇತ್ತು, ಇವತ್ತು ಮಳೆ ಎಲ್ಲ ಏನಿಲ್ಲ, ಆರಾಮ್ಸೆ ನೋಡ್ಬೋದು, ಎಲ್ಲ ಕಡೆ ಸುತ್ತಾಡ್ಬೋದು. ಸೊ ನಾನಂತೂ ಇವತ್ತು ವೈಟ್ ಪ್ಯಾಂಟ್ ಹಾಕೊ ಬಂದಿದ್ದೀನಿ, ಫುಲ್ ರಾಡಿ ಆಗಿಬಿಡತ್ತೆ ವೈಟ್ ಪ್ಯಾಂಟು. ನೋಡಿ ಇಲ್ಲೇ ಚಾಯ್ ಕುಡಿಲಿಕ್ಕೆ ಬಂದಿದ್ದೀವಿ. ಒಂದು ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ದೀನಿ, ಮತ್ತು ಒಂದು ಎರಡು ಟೀ ಆರ್ಡ್ರ್ ಮಾಡಿದ್ದೀವಿ. ಟೀ ಕುಡಿದ್ಬಿಟ್ಟು ಹೋಗೋದೆ ಇಲ್ಲಿಂದ ಆರು ವ್ಯಾಲಿಗೆ. ಗೈಸ್ ಟೀ ಎಲ್ಲ ಕುಡ್ದಾಯ್ತು, ಬ್ರೆಡ್ ಎಲ್ಲ ತಿಂದ್ವಿ, ಟೀ ಕುಡಿದು ಈಗ ಗಾಡಿ ಮಾಡ್ಕೊಂಡು ಹೋಗಬೇಕು. ಎಲ್ಲಿಗೆ ಅಂದರೆ ಫಸ್ಟು ಬೀತಾಬ್ ವ್ಯಾಲಿ ಹೋಗೋಣ ಅಂತ ಇದ್ದೀವಿ. ಆಮೇಲೆ ಚಂದನ್ವಾಡಿಲಿ ಅಮರ್ನಾಥ್ ಯಾತ್ರೆ ಶುರು ಆಗೋದು. ಸೊ ಅಮರ್ನಾಥ್ ಈಗ ಕ್ಲೋಸ್ ಇದೆ. ಚಂದನ್ವಾಡಿಲಿ ಸ್ನೋ ಸಿಗತ್ತೆ ಅಂತ ಹೇಳಿದ್ರು, ಬರಫು. ಸೊ ಅಲ್ಲೇ ಹೋಗೋಣ ಅಂತ ನಮ್ಮ ಫ್ರೆಂಡ್ ಹೇಳ್ತಿದ್ದಾರೆ. ನೋಡೋಣ, ಫಸ್ಟು ಬೀತಾಬ್ ಹೋಗೋಣ, ಆಮೇಲೆ ಚಂದನ್ವಾಡಿ, ಆಮೇಲೆ ಆರು ವ್ಯಾಲಿ ಹೋಗೋಣ. ಎಲ್ಲಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ಫುಲ್ಲು ಜೀಪ್ಸ್ ಎಲ್ಲ ಇದೆ, ಟ್ಯಾಕ್ಸಿ ಸ್ಟ್ಯಾಂಡ್ ಪಹಲ್ಗಾಮ್ ಕಾಶ್ಮೀರ ಅಂತ. ನೋಡಿ ಅಲ್ಲಿ ವೆದರ್ ನೋಡಿ, ಅಲ್ಲಿ ಸ್ವಲ್ಪ ಸೂರ್ಯ ಬರ್ತಿದ್ದಾನೆ, ಸೂರ್ಯಾಜಿ. ಸೂರ್ಯ ಬಂದಮೇಲೆ ಥಂಡಿ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಕೋಲ್ಡ್. ಇಲ್ಲಿ ಹೋಗೋಣ, ಟ್ಯಾಕ್ಸಿ ಸ್ಟ್ಯಾಂಡ್ 2 ಅಂತ ಇದೆ, ಅಲ್ಲಿ ಹೋಗಿ ನೋಡೋಣ. ಇಲ್ಲಿ ಟ್ಯಾಕ್ಸಿ ಅಂದರೆ ಟ್ಯಾಕ್ಸಿದು ಲೀಸ್ಟ್ ಇದೆ, ಇಲ್ಲಿಲ್ಲಿಗೆ ಇಂತಿಷ್ಟು ಇಂತಿಷ್ಟು ಅಂತ ನೋಡಿ ಕಾಣ್ತಾ ಇರ್ಬೋದು. ಆರು ಬೀತಾಬ್ಗೆ ವ್ಯಾನ್ ಆದರೆ 1700 ಆಗುತ್ತೆ. ನೋಡಿ ಇಲ್ಲಿ ಲೀಸ್ಟ್ ಇದೆ, ನೀವೇ ಪಾಸ್ ಮಾಡಿಕೊಂಡು ನೋಡ್ಕೊಳ್ಳಿ. ಇದು ಬಂದ್ಬಿಟ್ಟು list, Sumo, Tavera, Etios, Eeco van, Innova, Crysta, sub ಎಲ್ಲದರದ್ದು list ಇದೆ.
जाएगा
ಹಾಂ,
मिनी स्विट्जरलैंड जाएगा घोड़े पर।
ಮಿನಿ
मिनी स्विट्जरलैंड 22 साल।
ಕಿತ್ನಾ ಗೋಡೆ ಕಾ 1800, ಮತ್ಲಬ್ 1800 ಪರ್ ಪರ್ಸನ್.
1800।
ನೈ ಚಾಹಿಯೆ. ನಾವು ಮೊನ್ನೆ ಹೋಗಿದ್ವಿ ಗುಲ್ಮಾರ್ಗಲ್ಲಿ ಕುದುರೆ, ಸೊ ಅದಕ್ಕೆ ಇವತ್ತು ಕುದುರೆ ಹೋಗೋದು ಬೇಡ ಅಂತ ಇದ್ದೀವಿ.
ಕ್ಯಾ इधर ही कैब, इधर कैब मिलता है?
ये गाड़ी का स्टैंड है।
हाँ, गाड़ी का स्टैंड में अलग से नहीं मिलता है? शेयरिंग से?
नहीं, अलग से शेयरिंग से नहीं, शेयरिंग में मिलेगा एक ही प्लेस के लिए,
शेयरिंग नहीं मिलता है? हाँ, एक ही प्लेस। हाँ हाँ, एक ही प्लेस चाहिए।
एक ही प्लेस मिलेगा। 3 प्लेस जाएगा तो उसका गाड़ी अलग जाना पड़ेगा।
नहीं नहीं, बाद में, पहले बेताब चल, शेयरिंग में चलता है, इधर आके हाँ
शेयरिंग में बेताब नहीं मिलेगा।
बेताब नहीं मिलेगा।
नहीं मिलता है।
इधर सेपरेट गाड़ी, सेपरेट गाड़ी मिलेगी।
ठीक है ठीक है। सेपरेट गाड़ी दो आदमी को कितना होता है?
छोटा गाड़ी ले जाओ 800-900 हज़ार तक हो जाएगा।
1000 वैन।
वैन एक वन प्लेस या 3 फीट लेस, उसमें डिस्काउंट आता है 2100-2200 रुपये 3 प्लेस।
हाँ हाँ, 1000। हाँ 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 हाँ। ನೋಡಿ, ಇಲ್ಲಿ ಟ್ಯಾಕ್ಸಿ ಮಾಡಲೇಬೇಕಂತ ಇದೆ, ಅಂದರೆ ಕ್ಯಾಬ್ ಮಾಡಲೇಬೇಕು, ಯಾಕಂದರೆ ಶೇರಿಂಗಲ್ಲಿ ಏನೂ ಹೋಗಲ್ಲ ಇಲ್ಲಿ. ಇಲ್ಲಿಂದ ಆರು ವ್ಯಾಲಿ ಮತ್ತು ಬೇತಾಬ್ ವ್ಯಾಲಿಗೆ ಚಂದನವಾಡಿ ತಕ್ ಚಲ್ತೆ ಶೇರಿಂಗ್.
चंदनवाड़ी तक चलता है, शेयरिंग नहीं जाता, उधर आपको फुल गाड़ी लेना पड़ेगा।
ಹ್ಞೂ, ठीक है ठीक है। क्या करें?
तुम जानते हैं।
हाँ, अरे घोड़ा नहीं चाहिए भाई, घोड़ा नहीं चाहिए।
चाहिए रिजनेबल प्राइस करेगा, घोड़े पर सबसे बढ़िया जगह दिखाएगा,
नहीं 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 चाहिए, घोड़ा नहीं चाहिए।
बर्फ भी शौक है, बर्फ दिखाएगा।
हाँ, बर्फ में देख लिया गुलमार्ग में, इधर ಗುಲ್ಮಾರ್ಗಲ್ಲಿ ಸ್ನೋ ನೋಡಿದ್ದೀವಿ, ಮತ್ತು ಇಲ್ಲಿ ಏನು ಸ್ನೋ ನೋಡೋದು, ಇಲ್ಲಿ ಬೇರೆ ಥರ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಇದ್ದೀವಿ ನೋಡಿ.
कतिस त्रायस यम दिनी 2 घंटे 8 बजे 1500 रुपये।
ಗಾಯ್ಸ್, ಈಗ ಒಂದು ಓಮಿನಿ ತಗೊಂಡಿದ್ದೀವಿ.
ठीक है सर, इसको मैंने बोल दिया है ये दो गाड़ी में जब आरो वैली पहुंचोगे ना, इनको बोल देना टाइम क्या हुआ है, तो 2 घंटे के हिसाब से 15।
ಅವರು ಹೇಳಿದ್ದಾರೆ 1100 ರೂಪಾಯಿಗೆ ಆರು ವ್ಯಾಲಿ ಬಿಡ್ತೀವಿ ಅಂತ, ಆರು ವ್ಯಾಲಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಅಲ್ಲಿ 1 ಗಂಟೆ ಎಕ್ಸ್ಟ್ರಾಗೆ 400 ರೂಪಾಯಿ ಅಂತ ಹೇಳಿದ್ದಾರೆ. ನೋಡೋಣ ಅಲ್ಲಿ ಎಷ್ಟು ಗಂಟೆ ಆಗುತ್ತೆ ಅಂತ. ಅಣ್ಣನೇ ಡ್ರೈವರು. ಕಿತ್ನಾ ಗಂಟೆ ಲಗ್ತಾ ಹೈ ಆರು ಜಾನಕ್ಕೆ ಲಿಯೆ?
1 घंटा लगेगा वहाँ तो।
ಹಾಂ, 1 ಗಂಟೆ ಆಗತ್ತಂತೆ ಇಲ್ಲಿಂದ ಆರು ವ್ಯಾಲಿ ಹೋಗೋಕ್ಕೆ. 13 ಕಿಲೋಮೀಟ್ರ್ ಇದೆ. बर्फ मिलेगा भैया?
जी सर,
बर्फ?
बर्फ पता नहीं सर, मैं आज 2 दिन से चढ़ा नहीं हुआ।
ಹಾಂ ಹಾಂ ಹಾಂ, ಭಯ್ಯ ಹೇಳ್ತಿದ್ದಾರೆ ಸ್ನೋನ ನಿಲ್ಲೋದು, ಸ್ನೋ ಸಿಗೋದು ಡೌಟ್ ಅಂತ ಹೇಳ್ತಿದ್ದಾರೆ. ನೋಡೋಣ, ಸ್ನೋ ಸಿಕ್ಕರೆ ನಮ್ಮ ಲಕ್ಕು, ಇಲ್ಲಾಂದರೆ ಬ್ಯಾಡ್ ಲಕ್. ನೀವು ಓಮಿನಿಲಿ ಹೋಗ್ತಾ ಇದ್ದೀವಿ. ಒಬ್ಬರಿಗೆ ಅಲ್ಲ, ಇಬ್ಬರಿಗೆ ಸೇರಿ 1100. ಇಬ್ಬರಿಗೆ ಮತ್ಲಬ್ ವ್ಯಾನಲ್ಲಿ ಎಷ್ಟು ಜನ ಬೇಕಾದ್ರೂ ಹೋಗ್ಬೋದು. ಎಷ್ಟು ಜನ ಹೋದರೂ 1100 ರೂಪಾಯಿ ತೊಗೊತಾರೆ. ಇಲ್ಲಿಂದ 1 ತಾಸು ಆಗತ್ತಂತೆ ಹೋಗೋಕ್ಕೆ ಆರು ವ್ಯಾಲಿಗೆ. ನೋಡೋಣ, ಓಮಿನಿ ಮೇಲೆ ಹೋಗ್ತಾ ಇದ್ದೀವಿ, ಅಂದರೆ ವ್ಯಾನು. ನೋಡಿ, ಈ ನವೆಂಬರ್ನಲ್ಲಿ ನೀವೇನಾದರೂ ಕಾಶ್ಮೀರ್ಗೆ ಬಂದರೆ ನೋಡಿ, ಈ ಥರ ಗಿಡ ಎಲ್ಲ ಫುಲ್ಲು ಕಲರ್ ಕಲರಾಗಿ ಕಾಣುತ್ತೆ. ಇದೇ ಬಂದ್ಬಿಟ್ಟು ನವೆಂಬರ್ ಟೈಮಲ್ಲಿ ನಿಮಗೆ ಕಾಶ್ಮೀರ್ ಫುಲ್ಲು ಕಲರ್ಫುಲ್ಲಾಗಿ ಕಾಣುತ್ತೆ. ಅದೇ ಡಿಸೆಂಬರ್ನಲ್ಲಿ ಬಂದರೆ ಫುಲ್ಲು ನಿಮಗೆ ಸ್ನೋ ಸಿಗತ್ತೆ, ಸ್ನೋಫಾಲ್ ಎಲ್ಲ ಆಗುತ್ತೆ.
ಮತ್ತು ಇಲ್ಲಿ ರೂಮ್ಸ್ ಕೂಡ ಇದೆ, ಬಟ್ ಇಲ್ಲಿ ರೂಮ್ಸು ಕಾಸ್ಟ್ಲಿ ಇರ್ಬೋದು, ಗೊತ್ತಿಲ್ಲ. ನೋಡೋಣ. ಈಗ ಅಣ್ಣ ಬಂದ್ಬಿಟ್ಟು ಪೆಟ್ರೋಲ್ ಎಲ್ಲ ಹಾಕ್ಕೊಂಡು ಬಂದಿದ್ದಾರೆ. ಈಗ ಹೋಗೋದೆ ಫುಲ್ ಆರು ವ್ಯಾಲಿಗೆ. ಎಸ್, ಫೈನಲಿ ಆರು ವ್ಯಾಲಿಗೆ ಬಂದಿದ್ದೀವಿ. ಸೊ ಅಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಇದೆ. ನೋಡೋಣ, 1 ಗಂಟೆ ತೊಗೊತೀವಿ ಅಂತ ಹೇಳಿದ್ದೀವಿ. ನೋಡೋಣ, ಇಲ್ಲಿಂದ ಹಿಂಗೆ ಹೋಗೋಣ, ಇಲ್ಲಿಂದ ಬೈ ವಾಕ್ ಹೋಗಬೇಕು. ಇಲ್ಲಿ ಈ ಥರ ಹಾಕಿದ್ದಾರೆ. River point 600, cave 800, Aru valley 1200 ಎಲ್ಲ ಲೀಸ್ಟ್ ಇದೆ ನೋಡಿ ಫುಲ್. ಇಲ್ಲಿಂದ ವಾಕ್ ಮಾಡ್ಕೊಂಡು ಹೋಗೋದೆ. ಕೇವ್ ಪೋಷ್ ಏ ಯही ರಾಸ್ತಾ, ಏ ರಾಸ್ತಾ ಯಾಕೆ? ಹಾಂ, ಇದೇ ರೋಡಂತೆ, ಹಿಂಗೆ ಹೋಗೋದು. ಹಿಂಗೆ ನಡ್ಕೊಂಡು ಹೋಗೋಣ. ಫುಲ್ ಕೋಲ್ಡ್ ಇದೆ, ಸ್ನೋ ಏನಿಲ್ಲ ಇಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಸ್ನೋ ಕಾಣಿಸ್ತಾ ಇದೆ. ಮತ್ತು ಫುಲ್ ಗ್ರೀನ್ ಗ್ರೌಂಡ್ ಅಷ್ಟೇ. ಅಲ್ಲಿ ನೋಡಿ, ಅಲ್ಲೂ ಕೂಡ ಸ್ನೋ ಇದೆ ಫುಲ್ ಮೇಲೆ. ಅಲ್ಲೆಲ್ಲ ಸ್ನೋಫಾಲ್ ಆಗ್ತಿರ್ಬೋದು. ಊಪರ್ ಸ್ನೋಫಾಲ್ ಹೋ ರಹಾ ಹೈ, वो ಫಾಗ್ ನಹೀ ಹೈ, ಸ್ನೋಫಾಲ್ ಹೈ. ಓ, ನನ್ನ ಹಿಂದಿ ಕೇಳಿಬಿಟ್ಟು ನೀವು ಕಮೆಂಟ್ ಮಾಡಬೇಡಿ, ಹಿಂದಿ ಫುಲ್ ಖರಾಬ್ ಇದೆ ನಂದು. ಹಿಂದಿ ಬರೋದೇ ಇಲ್ಲ, ಏನೋ ಒಂದು 5% ಹಿಂದಿ ಬರುತ್ತೆ. ಎಲ್ಲ ನಡ್ಕೊಂಡು ಹೋಗ್ತಿದ್ದಾರೆ, ನಾವು ಈಗ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಪ್ಯಾರಾಲ್ಯಾಂಡಿಂಗ್ ಕೂಡ ಇದೆ. ಪ್ಯಾರಾಲ್ಯಾಂಡಿಂಗು ಇಲ್ಲಿ ಚೆನ್ನಾಗಿರಲ್ಲ, ಬೀರ್ ಬಿಲ್ಲಿಂಗಲ್ಲಿ ಪ್ಯಾರಾಲ್ಯಾಂಡಿಂಗ್ ಮಾಡ್ಬೇಕು, ಚೆನ್ನಾಗಿರುತ್ತೆ. ನೋಡ, ಈಗ 1 ಅವರ್ ಟೈಮ್ ತೊಗೊಂಡಿದ್ದೀವಿ. 9:40 ಆಗಿದೆ, 10:40ಕ್ಕೆ ರಿಟರ್ನ್ ಬರ್ಲಿಕ್ಕೆ ಹೇಳಿದ್ದಾರೆ. ನೋಡೋಣ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೋಡ್ಕೊಂಡು ಬರೋದೆ.
ಗಾಯ್ಸ್, ಇಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲಲ್ಲಿ ಆರು ವ್ಯಾಲಿ ಅಂತ ಒಂದು ಬೋರ್ಡ್ ಇದೆ. ಸೊ ಅಲ್ಲಿ ಫೋಟೋಸ್ ಎಲ್ಲ ತೆಕ್ಕೊಂಡು ಹಿಂಗೆ ವಾಕಿಂಗ್ ಮಾಡ್ತಾ ಇದ್ದೀವಿ. ಹಿಂಗೆ ಹೀಗೆ ಎಷ್ಟು ದೂರ ಇರುತ್ತೋ ಅಲ್ಲಿ ಅದಕ್ಕೆ ನಡ್ಕೊಂಡು ಹೋಗೋದೆ. ಅಲ್ಲಿ ಪ್ಲೇನ್ ಗ್ರೌಂಡ್ ಇದೆ, ಅಲ್ಲಿ ಹೋಗಿ ಫೋಟೋ ಶೂಟ್ ಮಾಡೋಣ ಅಂತ. ಫುಲ್ಲು ಚಳಿ ಚಳಿ ಆಗ್ತಾಯಿದೆ, ಕೈಯೆಲ್ಲ ಫ್ರೀಸ್ ಆಗ್ತಾಯಿದೆ, ಕೆಂಪಗೆ ಆಗ್ತಾಯಿದೆ ನೋಡಿ. ನನ್ನ ಕೈಯಂತೂ ಫುಲ್ ಕೆಂಪಗಾಗಿದೆ. ಹಿಂದ್ಗಡೆ ವ್ಯೂ ನೋಡಿ ಏನು ಸಕ್ಕತ್ತಾಗಿದೆ. ಗೈಸ್ ನೋಡಿ, ಫುಲ್ 360 ವ್ಯೂ ನೋಡ್ಕೊಬಿಡಿ. ಈಗ ಆರು ವ್ಯಾಲಿಂದ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಕುದುರೆ ಕೂಡ ಇದೆ. ಹೇ ಹೈ ಹಾಯ್ ಕರೋ. ಈಗ ಫುಲ್ಲು ಸ್ವೆಟರ್ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಕೂಡ ಅಲ್ಲಿ ಹೋಗ್ತಿದ್ದಾರೆ ನೋಡಿ. ಕುದುರೆ ಎಲ್ಲ ಇದೆ ಇಲ್ಲಿ. ಗೈಸ್, ವ್ಯೂ ಮಾತ್ರ ಏನು ಸಖತ್ತಾಗಿದೆ ಅಂದರೆ ಸೇಮ್ ಸ್ವಿಟ್ಜರ್ಲ್ಯಾಂಡ್, ಮಿನಿ ಸ್ವಿಟ್ಜರ್ಲ್ಯಾಂಡ್. ನಾವು ಕುದುರೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಹೆಂಗಿದು ಗುಲ್ಮಾರ್ಗಲ್ಲಿ ಮಾಡಿದ್ವಲ್ಲ, ಸೊ ಅದಕ್ಕೆ ಕುದುರೆ ಬೇಡ ಅಂತ ಮಾಡೇ ಇಲ್ಲ. ಫುಲ್ ಸುಸ್ತಾಗ್ತಿದೆ, ಚಳಿ ಬೇರೆ ಇದೆ. ಸ್ವಲ್ಪ ಚಳಿ ಕಡಿಮೆ ಆಗಿದೆ, ಯಾಕಂದರೆ ನೋಡಿ ಅಲ್ಲಿ ಬಿಸಿಲು ಬಂದಿದೆ. ಸೂರ್ಯಾಜಿ ಅವರು ಬಂದಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ ಥಂಡಿ. ಇಲ್ಲಿ ಕುದುರೆ ಎಲ್ಲ ಬರ್ತಾ ಇರತ್ತೆ ಜಾಸ್ತಿ. ನೀವು ಬಂದಾಗ ಮಾತ್ರ ಪ್ರೈವೇಟ್ ಬೈಕ್ ಮಾಡ್ಕೊಂಡು ಬನ್ನಿ ರೆಂಟಿಗೆ, ಯಾಕಂದರೆ ಬೈಕ್ ತರೋದು ಬೆಸ್ಟ್ ಇಲ್ಲಿ. ಓಯ್ ಓಯ್ ಓಯ್, ಹಾಂ, ಡ್ರ್ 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 ಬುರ್ ಬುರ್ ಕೊಡ್ತಾರೆ ಇಲ್ಲಿ ಕುದುರೆಗೆ, ಡ್ರ್ ಡ್ರ್ ಅಂತ ಹೇಳ್ತಾರೆ. ಆವಾಗ ಅದು ಹೆದರತ್ತೆ ಸ್ವಲ್ಪ. ನೋಡಿ ಅಲ್ಲಿ ಫುಲ್ ಬಿಸಿಲು ಬಂದ್ ಮಾಡ್ತೀಗ ಹೋಗ್ತಾ ಇದ್ದೀವಿ ರಿಟರ್ನು. ಬ್ಯಾಗ್ ಒಂದು ಸರಿ ಹಿಡ್ಕೋಬೇಕು, ಯಾಕಂದರೆ ಇದರಲ್ಲಿ ಇಲ್ಲಿ ಕ್ಯಾಪ್ ಕೂಡ ಇದೆ, ಇದರಲ್ಲಿ ಕ್ಯಾಪ್ ಕೂಡ ಇದೆ. ಅದಕ್ಕೆ ನೋಡಿ ಇಲ್ಲಿ ಫುಲ್ ಅರ್ಲಾಗ್ಬಿಟ್ಟಿದೆ, ನಡ್ಕೊಂಡು ಹೋಗಿ ಕೂಡ ಆಗಲ್ಲ. ಫುಲ್ ಪ್ಯಾಂಟ್ ಎಲ್ಲ ಗಲೀಜಾಗ್ಬಿಡುತ್ತೆ.
मुश्किल भी था कैच।
ದಿಕ್ಕು. ಸೊ ಗೈಸ್, ಹಿಂಗೆ ಪಹಲ್ಗಾಮಿಂದ ರಿಟರ್ನ್ ಬರ್ತಾ ಇಲ್ಲಿ ಆ್ಯಪಲ್ ಗಾರ್ಡನಲ್ಲಿ ಬಂದ್ವಿ. ನೋಡಿ ಎಷ್ಟು ಆ್ಯಪಲ್ಸ್ ಇದೆ, ಕಾಣ್ತಾ ಇದೆಯಾ? ಸೊ ಇಲ್ಲೇ ಕುತ್ಕೊಂಡಿದ್ವಿ, ಆಂಟಿ ಒಬ್ರು ಸಿಕ್ಕಿದ್ರು. ಸೊ ನೋಡಿ ಇಲ್ಲಿ ಫುಲ್ ರಾಶಿ ಹಾಕ್ಬಿಟ್ಟಿದ್ದಾರೆ ಆ್ಯಪಲ್. ಇಲ್ಲೇ ಜ್ಯೂಸ್ನ ಆರ್ಡರ್ ಮಾಡಿದ್ದೀವಿ. ಈಗ ಆಂಟಿ ಸಿಕ್ಕಿದ್ರು ಒಬ್ರು. ಸೊ ಅವರು ಹೇಳ್ತಾರೆ ಇಲ್ಲಿ ಆ್ಯಪಲಿಂದು ಪಿಕಲ್ ಎಲ್ಲ ಸಿಗತ್ತೆ ಅಂತ. ಸೊ ಅದನ್ನ ಟೇಸ್ಟ್ಗೆ ಕೇಳಿದ್ದೀವಿ ಹೆಂಗಿರತ್ತೆ ಅಂತ. ಆ್ಯಪಲ್ದು ಉಪ್ಪಿನಕಾಯಿ, ಮಲಯಾಳಂ ಮೇ ಕ್ಯಾ ಬೋಲ್ತಾ ಹೈ ಆ್ಯಪಲ್ ಉಪ್ಪಿನಕಾಯಿ? ಆ್ಯಪಲ್ ಪಿಕಲ್ ಅಚಾರ್, ಆ್ಯಪಲ್ ಅಚಾರ್ ಬೋಲ್ತಾ high.
ಅಚಾರ್.
आ जाता है टेस्ट। यथ ना दितुथ वों फशी टेबलस।
ಆ್ಯಪಲ್ ಕಾ ಪಿಕಲ್, ಪೂರಾ ಆ್ಯಪಲ್ ಗಾರ್ಡನ್ ನೋಡಿ ಏನು ಸಕ್ಕತ್ತಾಗಿದೆ. Full apple apple apple.
नहीं, इस पे खाओ, इस पे एप्पल पिकल है।
ನೋಡಿ ಇದು ಆ್ಯಪಲ್ದು ಉಪ್ಪಿನಕಾಯಿ.
ये खट्टा मीठा होता है ये एप्पल पिकल।
ಹಾಂ, ಕಟ್ಟ ಮಿಠಾಯಿ.
ये एप्पल चटनी है, ये भी खट्टी मीठी।
ವಾವ್, ನೋಡಿ ಇದು ಆ್ಯಪಲ್ ಚಟ್ನಿ ಅಂತೆ.
ये पूरा खट्टा होता है, तीखा होता है ये वाला लोटस पिकल।
ವಾವ್. ये सुने ಸೂಪರ್
ये कश्मीरी गार्लिक पिकल तीखा है।
ಗಾರ್ಲಿಕ್, ಇದು ಗಾರ್ಲಿಕ್ ಪಿಕಲ್.
ये वाला मीठा है। Apple jam.
Apple jam.
जी,
ये बहुत पसंद ನೋಡಿ. ಫುಲ್ ಎಲ್ಲ ಟೇಸ್ಟ್ ಮಾಡಿದ್ವಿ.
ये भी मीठा है, ये एप्पल मुरब्बा है।
एप्पल का ये पिकल बहुत अच्छी है।
और ये है अखरोट और एप्पल का जैम, इसमें अखरोट ऐड है।
सॉस.
ये है सर जूस यहाँ पे सर।
हाँ ठीक है, ठीक है सर. ಚೆನ್ನಾಗಿದೆ ಗೈಸ್ ಎಲ್ಲದು. ನೈಸ್. ಜ್ಯೂಸ್ ಬಂದಿದೆ ಎರಡು. ಹಾಂ, ಜ್ಯೂಸ್ ಕುಡಿದ್ಬಿಟ್ಟು ನೋಡೋಣ ಹೆಂಗಿದೆ ಅಂತ.
टेबलस पे दप्यामस तो यथ फाश। यहाँ बैठे, यहाँ ये थोड़ी गीली है, यहाँ बैठे ना, ये खच छन बरित।
ಆ್ಯಪಲ್ ಜ್ಯೂಸ್ ಕುಡಿತಾ ಇದ್ದೀವಿ, ಸಖತ್ತಾಗಿದೆ ಆ್ಯಪಲ್ ಜ್ಯೂಸ್.
ಗೈಸ್, ಪಹಲ್ಗಾಂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ನಿಮ್ಮ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ.